ಕರಲ್ ಕಟರೆ ಸರಿ, ಇವತ್ತು ಆಫ್ ಮಾಡಿದೇನ್ರಿ.
ಹ್ಞೂ ಆಯ್ತು, ಅಲ್ಲೇ ನಿಂದ್ರಿಸು ಅವಂಗ. ಎಲ್ಲಾರ್ದು ಮುಗಿ ಮಟ್ಟ ಅಲ್ಲೇ ನಿಂದ್ರಿಸು.
ಚಮಚ ಚಮಚ ಚರಕ ಚರಕ.
ಹಾಂ, ಚಲೋ, ಅಲ್ಲಿ ಹೋಗ್ರಿ ಈಗ. ಬಾ, ಒಬ್ಬೊಬ್ಬರು ಹೋಗ್ರಿ. ನಡಿ, ಎಲ್ಲಾರು ಹೋಗಬೇಕು. ಹಾಂ, ಹಾಂ,
ಓರ ಓರತ್ ಓರತ್ ಔರತ್ ಔರತ್.
ಓರತ್ತೈತೆ ನೋಡು. ಹಾಂ ಹಾಂ, ಓದ್ ಮಾಡ್ಸು ಮಾಡ್ಸು. ನಗ್ತಿ ಅದಕ್ಕೋ? ನಗುದಿ ಅದಕ್ಕದ? ಅವನು ಓದ್ತಾನ. ಇಲ್ಲಿ ಏ, ನೀ ಲೇಟ್ ಮಾಡಿದ್ರ ಅವನು ಹೇಳವ. ನೀ ಲೇಟ್ ಮಾಡಿದ್ರ ಅವನು ಹೇಳ್ಬಿಡ್ತಾನ.
ಕಲಾಂ ಖರಗೋಶ್ ಛತರಿ ಅದು ಛತ್ರಿ ಅಲ್ಲ, ಛತರಿ.
ಹ್ಮ್
ಚ ಚಂಡಿ ಚಂಡಿ.
ರೊಕ್ಕ ಇಟ್ಕೊಂಡು ಕೆಲಸ ಮಾಡಬೇಕು. ಇವತ್ತು ಆ್ಯಕ್ಚುಲಿ ನನ್ನ ಕಡೆ ಐನೂರು ರೂಪಾಯಿ ಅದಾವು, ಮನ್ಯಾಗನು ಐದ್ನೂರು ರೂಪಾಯಿ ಅದಾವು. ಹಾಂ, ಆದ್ರೆ ಒಮ್ಮೊಮ್ಮೆ ಇರ್ಲಿ ಪರೀಕ್ಷೆ ಮಾಡ್ಬೇಕಂತೇಳಿ ಒಂದು ಸಾವಿರ ರೂಪಾಯಿ ಕೇಳಿದ್ರ ಒಬ್ರು ಕೊಡವಲ್ರು. ಹಾ ಬಾಬು, ಇಷ್ಟು ಹೆಚ್ಚು ನೀನು ಹೆಚ್ಚು ಹುಡುಗರಿಗೆ ಕೊಡೋದು. ನೀರು ಹಾಕೋಣ ಇದಕ್ಕೆ. ತೊಂಬ ತಡಿ, ತೊಂಬ. ಹಾಂ
ಟೀಚರ್ ಅಲ್ಲಿ ತಾರಿ ಇನ್ನು ಇಲ್ಲ, ಅದನ್ನ ಒಂದೈತಂದ್ರ ರೀ, ಅಲ್ಲಿ ನೋಡಿ, ಅಲ್ಲಿ ಐತಿ, ಅಲ್ಲಿ ಐತಿ ಅಂತಾರೆ.
ಹಾಂ ಹಾಂ
ಎಲ್ಲರೂ ನಿಮ್ಮ ಮ್ಯಾಗ ಹೆಂಗದಾರ ನೋಡ್ರಿ ಟೀಚರ್, ನೀವ ತಿನ್ನಿಸ್ತೀರಿ ಎಲ್ಲರೂ ಅವ್ರಿಗೆ.
ಹ್ಞೂ, ನನ್ನ ಚಾಕು ಎಲ್ಲತ್ತೋ ಮುಸ್ತಫ?
ಆರಿ.
ಅದು ತಗೋನಿ, ಅದು ತಗೋ, ಅದು ಹಿಡಿ, ಅದು ಅದನ್ನ ಹಿಡಿ.
ಏನು? ಎಲ್ಲಿ ಇದ? ಹಿಡಿಯೋ ಹಿಡಿಯೋ.
ಹಾಂ,
ನಿಮ್ಮ ಮ್ಯಾಗ ಉಸಿರು ಒಂದಿಟ ಕೇಳಿದ್ರೆ ಹೆಂಗೆ ಮಾಡ್ತೀರಿ?
ಚಲೋ.
ಹಿಂಗೆ ಹಿಡಿಯಲೇ ತೊಂಬ ಸಮೀಪತ್ತ ಚಲೋ ಐತಿಲ್ಲ?
ಹಾಂ ರೀ.
ಹಾಂ ನೋಡು,
ಹಾಂ ರೀ, ಮಸ್ತ್ ಐತ್ರಿ.
ಚಲೋ ಐತಿಲ್ಲ?
ಹಾಂ ರೀ.
ಹ್ಞೂ ಹಾಂ ಇದು ಮಾಡೋದು ಸರ್.
ಸುಮ್ಮನೆ
ಏಕರ ಎಸಾ ಇದು ನೋಡ್ರಿ, ಹಿಂಗೆ ಮಾಡ್ಬೇಕು ಯಾವಾಗಲೂ, ಒಳಗೆ ನೋಡಬೇಕು ಒಮ್ಮೊಮ್ಮೆ.
ನೋಡ್ಕೊರಿ ಡಿಸೈನ್. ಹಾಂ ರೀ. ಹ್ಞೂ ಹುಳ ಇರ್ತಾವ್ರಿ.
ಹಾಂ ಜನ
ಹೌದು ರೀ.
ನೋಡಿಲ್ಲ.
ಒಂದೇ ಇತ್ತಕ್ಕ.
ಹಾಂ ಇದನ್ನು ತೆಗಿ.
ನಮ್ಮ ಪೇರುನ್ ಗಿಡ ಹಾಕೈತ್ರಿ, ಹಣ್ಣು ಹುಟ್ಟವ್ರಿ.
ಆಯ್ತಾ? ಹೌದಾ
ಸೀತಾಫಲ ರೀ, ಪೇರುನ್ ಹುಟ್ಟ್ಯಾವ್ರಿ.
ಹೌದಾ?
ಹ್ಞೂ ಹಾಂ ರೀ.
ನಿಮ್ದಾ ದಡ್ ದಡ್ಡಿ ಒಳಗ?
ನಮ್ಮ ಹ್ಞೂ ಟೀಚರ್, ನಮ್ಮ ದಡ್ಡೆ ಒಳಗೆ ಐತಲ್ರಿ, ಒಂದು ಲಿಂಬೆ ಹಣ್ಣಿನ ಗಿಡ ನೆಟ್ಟಿಸ್ಬಿಟ್ಟಿನ್ರಿ.
ಹಾಂ ನೀವು ಹಣ್ಣು ಕೊಡು. ಹ್ಞೂ ಇಲ್ಲ ನೋಡಿ, ಯಾವಾಗಲೂ ಹಣ್ಣು ಹೆಚ್ಚಬೇಕಾದ್ರೆ ಹಿಂಗೆ ಫುಲ್ಲು ಚೆಕ್ ಮಾಡ್ಬೇಕು ಹಿಂಗೆ.
ಹಾಂ ರೀ.
ಏನಪ್ಪ ಹಿಂಗೆ ಚೆಕ್ ಮಾಡಿ ಹೆಚ್ಚಕ್ಕೆ ಕಲಿಬೇಕು. ಹಣ್ಣು ಭಾಳ ಆಗಿದ್ವು ಅಂತಂದ್ರೆ ಒಮ್ಮೊಮ್ಮೆ ಏನು ಹಾಂ ಜನ ಅದಕ್ಕೆ.
ಹೌದು ರೀ. ಹುಳ ಇರ್ತಾವ್ರಿ.
ಆದ್ರೆ ಭಾಳ ಸಿಹಿ ಇರ್ತಾವೆ ಹಣ್ಣಿವು.
ಹೌದ್ರಿ, ಭಾಳ ಸಿಹಿ ಇರ್ತಾವ್ರಿ.
ಏನು ಹೇಳ? ಹಾಂ ವರ.
ಟೀಚರ್, ಇದು ಮಾತ್ರ ಫಿಕ್ಸ್ ಕರೆಕ್ಟ್ ಐತಿ.
ಹಾಂ ಆದ್ರೆ ಭಾಳ ಇವಿ ಈ ಥರದ ಹಣ್ಣು ಅದಾವಲ್ಲ.
ಹಾಂ ರೀ.
ಆ್ಯಕ್ಚುಲಿ ನನಗೆ ಏನಾಗಿತ್ತು ಗೊತ್ತಾ, ಇದ್ರ ಪಕಡೆ ಬೇರೆ ಥರ ಪಕಡೆ.
ಹಾಂ ರೀ.
ಇಲ್ಲಿ ನೋಡ್ರಿ, ಯಾರಿಗಾರ ಹೊಟ್ಟೆ ಪ್ರಾಬ್ಲಮ್ ಆಕಿತ್ತಂದ್ರೆ, ಹೊಟ್ಟೆ ನೋವು ಆಕಿತ್ತಂದ್ರೆ, ನಿನ್ನೆ ಏನಾಗಿತ್ತು ಮುಸ್ತಫ ನನಗೆ, ನಿನ್ನೆ ಭಾಳ ಹೊಟ್ಟೆ ಸಾತಿತ್ತು, ಊಟ ಮಾಡಕ್ ಮನಸ್ಸಿಲ್ಲ.
ಹಾಂ ರೀ. ಹಾಂ ರೀ. ಹಾಂ ರೀ.
ಈ ಹಣ್ಣು ತಿಂದೆ ನಾನು ಸಂಜೆ ಮುಂದೆ, ಎರಡು ಹಣ್ಣು ತಿಂದ್ಯಾ, ಹೊಟ್ಟೆ ನೋವು ಬ್ಯಾ ಹೋತು, ಗುಳಿಗಿಲ್ಲ ಏನಿಲ್ಲ.
ಹಾಂ ರೀ. ಹಾಂ ರೀ. ಹಾಂ ರೀ.
ಹ್ಞೂ ಹೊಟ್ಟೆ ಬ್ಯಾನ್ ಹೋಗೈತೆ ನನಗೆ. ಅದಕ್ಕೆ ಇದು ಹೊಟ್ಟೆಯನ್ನು ಇದು ಮಾಡುವಂಥದ್ದೊಂದು ಇದೈತಿ. ಹಾಂ ಈಗ ಹಿಂಗಿತ್ತಂದ್ರೆ ಇದನ್ನು ಹೆಚ್ಚಿಗೆ ಹಿಂಗೆ ಏನಪ್ಪ ಈ ಥರ ಬೀರಕ್ ಹೊರಕ್ಕೆ ಅಪ್ಪ ನೋಡಿ. ಈಗ ಏನು ಮಾಡೋಣ, ಇದನ್ನು ಸ್ವಲ್ಪ ಖಾರ ಪುಡಿ ಹಾಕೊಂಡು ಹಿಂಗೆ. ತಡಿ ಹಿಡಿ. ಹಾಂ ಸ್ವಲ್ಪ ಹಿಡಿ, ತುಂಬ ಅಂದ್ರೆ ನೋಡಿ ಉಪ್ಪು ಹಾಕೋ ಸ್ವಲ್ಪ ಮೇಲೆ ಮೇಲೆ. ಏನು ಹೇಳ?
ಉಪ್ಪು.
ಹಾಂ ಬಾ ಹುಡುಗರು ಕೊಡೋಣ ಬಾ ಮುಸ್ತಫ, ಬಾ ಕೊಡೋಣ ಬಾ
ಹಾಂ ರೀ. ಹಾಂ ಬಲೆ.
ಮುಸ್ತಫ. ನೀ ಕೈ ತಕೋ, ನಾನ ಕೊಡ್ತೀನಿ ತಡಿಪ. ಇನ್ನು ಬಗ್ಗುದ್ರ ಹುಡುಗರು ಹೌದಿಲ್ಲ
ಹಾಂ ರೀ.
ನಿಮ್ಗಾದ್ರೆ ಇದು ಮಾಡ್ತಾರ ಅವ್ರು. ಏನು ಹೇಳ?
ಹೌದ್ರಿ.
ಹಾಂ ಆಯ್ತು.
ಲೇ ಎಲ್ಲಾರು ಕುಂದ್ರಿ.
ಏ
ಲೇ ಎಲ್ಲಾರು ನಿಮ್ಮ ಭೇಟಿಯಾಗ ಕುಂದ್ರಿ.
ಕುಂದ್ರ ಕುಂದ್ರ ಎಲ್ಲ ಕುಂದ್ರ ಕುಂದ್ರ ಕುಂದ್ರಿ.
ಕುಂದ್ರಿ ಕುಂದ್ರಿ ಕುಂದ್ರಿ. ಏ ಹನುಮ,
ಹಾಂ ಹಾಂ ತಿನ್ನು ತಿನ್ನು ತಿನ್ನು, ತಗೋ ತಗೋ ತಗೋ.
ತಿನ್ನೋಲೆ ತಿಂತನ
ಹಾಂ ಹಂಗೈತಿ ಸರಿ.
ಹಂಗದು.
ಬಾಬು ಕೊಡಲ್ಲ, ಬಾಬು ಕೊಡು.
ಹಾಂ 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 ತಗೋ ತಗೋ.
ಏನ್ಲೇ ಇಲ್ಲ.
ಹಾಂ, ತಿನ್ನು. ಹೆಂಗಾಗೈತಿ? ಹೆಂಗಾಗೈತಿ?
ಮಸ್ತ್ ಆಗೈತಂತ್ರಿ.
ತಗೋ, ನೀವು ಜರ ಪಕಡ್ರಿ. ನೀವು ಜರ ಪಕಡ್ರಿ. ತಿನ್ರಿ, ಹೆಂಗಾಗೈತಿ? ನಾನಂತಿಲ್ಲ ಹಿಡಿ.
ಹೋರಿ.
ಹ್ಞೂ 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 ಹ್ಞೂ.
ಟೀಚರಿ, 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 ಅಕ್ಷಯ ಕೊಟ್ಟೇನ್ರಿ.
ಇವ್ನು ಹಿಡಿ.
ನೀವು ರೀ ಪರೋಟ ತಂದ್ರಿ ಅಲ್ರಿ?
ಅವ್ನು ಹಿಡಿ.
ಅಕ್ಷಂದ. ಟೀಚರ್, ನೀವು ಪರೋಟ ತಂದ್ರಿ?
ಮುಸ್ತಫ ಹಿಡಿ. ತಿನ್ನು ತಿನ್ನು, ಅವ್ನು ತಿನ್ನು.
ಮಂತಿಲ್ಲ ಟೀಚರಿ, ನಂಗೆ ಬಾಯಾಗ ಆಗ್ತದ್ರಿ.
ಇದು ಬೀರ. ಹ್ಞೂ ಹ್ಞೂ.
ಮಸ್ತ್ ಮಸ್ತ್ ಅದಾವ್ರಿ ಟೀಚರ್ ಪರೋಟ ರೀ. ಟೀಚರ್, ಪರೋಟ ತಂದಿಲ್ರಿ ನೀವು?
ಎಲ್ಲರಿಗೂ ಒಂದು
ಅರೆ, ನಮ್ ಬಂದಿಲ್ರಿ. ಟೀಚರ್, ನೀವು ಪರೋಟ ತಂದಿಲ್ರಿ?
ಕೊಟ್ಟಿಲ್ಲ. ತಗೋ ತಗೋ ತಗೋ.
ಟೀಚರ್, ನೀವು ಪರೋಟ
ಕೊಟ್ಟಿಲ್ಲ. ಏ, ಹಂಗಿರುದಿಲ್ಲ ಅದು.
ಟೀಚರ್, ನೀವು ಪರೋಟ ತಂದಿಲ್ರಿ?
ಹ್ಞೂ. ಅಡಿಗೆ ಕೊಟ್ಟು ಕೊಡ್ನು. ಊಟ ಆದ್ಮೇಲೆ ಇನ್ನೊಂದು ರೌಂಡ್ ಕೊಡ್ತೀನಿ. ಊಟ ಆದ್ಮೇಲೆ. ಹಾಂ,
ಲೆಕ್ಕ ಕರೆಕ್ಟ್ ಇಲ್ಲ, ಲೆಕ್ಕ ಕರೆಕ್ಟ್ ಇಲ್ಲ, ಕುಡಿದ್ರಿ ಅಂತ.
ಇನ್ನೊಂದು ಇನ್ನೊಂದು ತೊಗೊಂಬಿಡಿ ಪೀಸ್.
ಟೀಚರ್, ನೀವು ಪರೋಟ ಕೊಟ್ಟಿಲ್ರಿ?
ತಗೋ.
ಟೀಚರ್, ಮನಗಂಡ ಸೇವೆ ಐತ್ರಿ.
ಅವ್ನು ತಿನ್ನು, ತಗೋ.
ಟೀಚರ್, ಟೀಚರ್, ಮನಗಂಡ ಸೇವೆ ಐತ್ರಿ.
ಅವ್ನು ಹಿಡಿ. ಹ್ಞೂ ಹ್ಞೂ.
ಟೀಚರ್, ನೀವು ಪರೋಟ ತೊಗೊಂಬರ್ಲಿಲ್ರಿ?
ಹಾಂ,
ಪರೋಟ ರೀ, ಪರೋಟ, ಪರೋಟ ರೀ.
ಸಾಕು, ಬಂದ್ ಮಾಡು, ಬಂದ್ ಮಾಡು. ತೊಂಬ. ಹ್ಞೂ, ಮಾ ಮಸ್ತ್ ಐತಿ. ಅಡುಗೆ ಕೊಟ್ಟು ಬಾ. ಎಷ್ಟು ಮಂದಿ ಇದಾರೆ ಅವರು? ಹಿಡೀಲಿ. ಹ್ಞೂ, ಕೊಟ್ಟು ಬಾ, ಹೋಗಿ ಕೊಟ್ಟು ಬಾ. ತಿನ್ನು, ಹೆಂಗೈತೆ ನೋಡು. ಇಲ್ಲಿ ಇಲ್ಲ, ನೀ ತಿನ್ನು, ಹೇಳ್ತೀನಿ ನಾನು. ನಿನ್ನ ಯಕ್ಷಿನ ಹೆಂಗೈತೆ ನೋಡು. ಕಡ್ಕೊಂತೀನಿ. ಚಲೋ ಐತಿಲ್ಲ? ಹಾಂ, ಹ್ಞೂ, ಬಾವು ತಗೋ, ಇನ್ನೊಂದು ತಗೋ. ಹ್ಞೂ, ತಗೋ, ನಡಿ. ಬರದ್ರಿ. ಅಮರುದ ಆಗ ಆ ಅ ಆ ನೆನಪು ಮಾಡ್ಕೋರಿ. ಆ ನೆನಪು ಮಾಡ್ಕೋರಿ, ನಿಧಾನ ಕೇಳತ್ತೀನಿ ನೋಡು. ಆಗ ಆಮ್ ಅ ಆ ಇ ಉ ಆಮ್.
ಇಮಲಿ, ಇಮಲಿ. ಇಂಜನ್, ಇಂಜನ್. ಈಂಟ್, ಈಂಟ್ ನೋಡ್ರಿ, ಈಂಟ್ ಅಂಟ್ ಸೊನ್ನೆ ಎಲ್ಲಿ ಬರ್ತೈತಿ ನೋಡಿ ಹಿಂದಿ ಒಳಗೆ ನೆನಪು ಮಾಡ್ಕೋರಿ. ಸೊನ್ನೆ ಎಂತಲ್ಲಿ ಬರ್ತೈತಿ?
ಇಂಜನ್.
ನೆತ್ತಿ ಮೇಲೆ ಬರ್ತೈತಿ, ಕೆಳಗೆ ಬರ್ತೈತಿ ಸೊನ್ನೆ ಹಿಂದಿ ಒಳಗೆ. ಕನ್ನಡದೊಳಗೆ ಮುಂದೆ ಬರ್ತೈತಿ, ಹೌದಿಲ್ಲ?
ಪೇಪರ್ ಚೇಂಜ್ ಮಾಡ್ತಾರೆ ಟೀಚರ್.
ಈಖ್, ಈಖ್ ದೊಡ್ಡ ಈ, ದೊಡ್ಡ ಈಕ್ ಏನ್ ಬರ್ತೈತಿ ನೋಡ್ರಿ, ಮ್ಯಾಲೆ ಬಾಲ್ ಬರ್ತೈತಿ, ನೆನಪಿಟ್ಕೋಬೇಕು. ಖ
ಸರ್ ಏನಾಗತ್ತಾಗ್ರಿ?
ಏನಕ್ ಏನಕ್ ಏನಕ್
ಏನಕ್ಕ? ಏ
ಎಲ್ಲಾದ್ರಾಗ ಹಾಕೋರಿ ಹಾಕೋರಿ.
ಒಂಬತ್ತು ತಪ್ಪ ಅಯ್ಯಪ್ಪ, ಎಲ್ಲ ತಪ್ಪು.
ಏ ತಡಿಯೋ, ಏ ನೀನ್ ಏ ಬೋಡಿ ಮೇಲೆ ಮಾಡ್ತೀವಿ ತಡಿಲ್ಲ, ನೀ ಕುಂದ್ರು. ನೀ ಅನ್ಕಂದ್ರೆ ಹಿಂದಿ ಬರೀ, ಆ ಪೇಜ್ ಬರೀ ನೀವು, ನಿಮ್ಗೂ ಪರೀಕ್ಷೆ ತಗೋತೀನ. ಆ ಪೇಜ್ ಬರೀರಿ ಎಲ್ಲಾರು, ಐದು ಸರಿ ಬರೀರಿ.
ಏ ಅಕ್ಷರ.
ಎಷ್ಟು ಕರೆಕ್ಟ್ ಅದು?
ನಾ ಇಲ್ರಿ, ನಾ ಹಾಕಿಲ್ರಿ.
ನಿನ್ ಪುಸ್ತಕ ತಗೋರೋ, ನಿನ್ ಪುಸ್ತಕ ತಗೊಂಡು ಚೆಕ್ ಹಾಕೋ, ತಗೋ.
ನಾ ಲೆಕ್ಕ ಬರಕ್ ನಂಗ ಒಂದ್ ಶಬ್ದ ಬರ್ತೀನಿ ಕರೆ ನೋಡಕ.
ಹ್ಞೂ ಹ್ಞೂ ಮತ್ತೆ ಯಾರ್ಯಾರು ಬರ್ದಿರಿ ಹಿಂದಿ?
ನಾ ಲೆಕ್ಕ ಬರ್ತೀನಿ.
ನಿಮ್ದು ಎಷ್ಟು ಕರೆಕ್ಟ್ ಅದು? ಹಾಕಂತವನ ಕರೆಕ್ಟ್?
ನೋಡ್ರಿ ಟೀಚರ್, ಒಂದು ಒಂದ ಕರೆಕ್ಟ್ ನಾನು.
ಹಾಂ ಬರಿ. ಅರ್ಧಕ್ಕಿಂತ ಹೆಚ್ಚು ತಪ್ಪಾದ್ರೆ ಹೊಳ್ಳಿ ನೀವು ಡೈಮಂಡ್ ಕೆಳಗೆ ಇಳಿತೀರಿ ನೋಡು, ನಾ ಹೇಳ್ತೀನಿ ನೋಡಿ ಈಗ.
ಭಾಳ ಬರ್ದೀವಪ್ಪ ನೀವು. ಬರ್ರಿ ನಡ್ತೈತೆ.
ಹೇಳಪ್ಪ ಎಷ್ಟು ನೀನು?
ನಂದ್ರಿ ಒಂದ ತಾಪ್ ಮೂರ್ ತಾಪ ಆಗ್ಯಾವ್ರಿ.
ಹಾಂ ಹಾಂ
ಇಪ್ಪತ್ನಾಲ್ಕು ಅದಾವ್ರಿ ಅವ, ಇಪ್ಪತ್ತೊಂದ್ರಿ.
ಅಡ್ಡಿಲ್ಲ. ಚಪ್ಪಾಳೆ ಹೊಡ್ರಿ ಎಲ್ಲಾರು ಪ್ರವೀಣ್ಗ, ಬಡೀರಿ ಬಡೀರಿ.
ಟೀಚರ್ ಟೀಚರ್ ಇಪ್ಪತ್ನಾಲ್ಕು ಅದಾವ್ರಿ, ಇಪ್ಪತ್ತೊಂದು.
ಹಾಂ ಇಪ್ಪತ್ತು ಅಡ್ಡಿ ಇಲ್ಲ. ಚಪ್ಪಾಳೆ ಹೊಡ್ರಿ ಅವಂಗು, ಹೊಡೀರಿ. ಹಾಂ ಹ್ಞೂ
ಸೆಕೆಂಡ್ ರೀ. ಹದ್ನಾಲ್ಕು ರೀ.
ಹದಿನಾಲ್ಕು ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. ಹಾಂ
ಏ ನೀ ಎಷ್ಟು ತಂದಿ? ನೀ ಎಷ್ಟು?
ಏಳು. ಮತ್ತು ನೀನು ಪ್ರಾಕ್ಟೀಸ್ ಮಾಡ್ಬೇಕು ನಡಿ. ನೀವು ಈಗ ನೀವಿಬ್ರು ಡೈಮಂಡ್ ಕ್ಲಾಸ್ನಿಂದ ಇಳಿಬೇಕು.
ಮಲ್ಲ ನೀ ಎಷ್ಟು ತಂದಿರಿ? ನೀ ನೀ ಎಷ್ಟು ತಂದಿ?
ಹ್ಞೂ ನೀನು ಎರಡು ದಿವ್ಸ ಇಳಿ, ನೀ ಎರಡು ದಿವ್ಸ ಇಳಿ, ನೀವು ಒಂದು ವಾರ ಒಂದು ವಾರ ಇಳಿಬೇಕು, ಒಳ್ಳೆ ಆ ಗಟ್ಟಿ ಮಾಡ್ಬೇಕು.
ಏಕ ಇವರಿ ಟೀಚರ್ ಇವರಿ
ಹಾಂ ಆ ಕ ಕ ಐದು ಸರಿ ಬರ್ಕೊಂಬರ್ರಿ.
ಇವ ಒಂದ್ ತೊಗೊಂಡ್ರಿ, ಇವ ಒಂದ್ ತೊಗೊಂಡ್ರಿ.
ನೀ ಪೂರ ಇಳ್ದ ಬಿಡು. ಅ ಕ ಕ ನ ಹತ್ತು ಸರಿ ಬರ್ಕೊಂಬ ನೀನು. ಇವಿಷ್ಟು ಹೊಳ್ಳಿ ಈ ಶಬ್ದ ಐದು ಸರಿ ಬರ್ಕೊಂಬರ್ರಿ ಎಲ್ಲಾರು.
ಟೀಚರ್
ಹ್ಞೂ ಈಗ ಬರ್ಯಾಕ ಚಾಲು ಮಾಡ್ರಿ ಸದಾ, ಇಷ್ಟು ಬರ್ಯಾಕ ಚಾಲು ಮಾಡ್ರಿ.
ಟೀಚರ್ ನಾವು ನಾ ಇಪ್ಪತ್ತೊಂದಿನ ನಾ ಇಲ್ಲಿ
ಹ್ಞೂ ಇರ್ಲಿ, ಇರೋಲ್ದಾಗ ಅಡ್ಡಿ ಇಲ್ಲ. ಈ ಬೋಡಿ ಮೇಲೆ ನಾನು ತೆಗಿತೀನಿ, ಖುದ್ದ ಖುದ್ದು ತೆಗಿತೀನಿ. ಇವು ಎಲಿ ತೊಗೊಂಡ್ರಿ, ತೊಂಬರ್ಲ ಎಲಿ ಎಲಿ ತೊಗೊಂಡ್ರಿ.
ಇಲ್ಲೇ ಐತಾಳ್ರಿ.
ಹಾಂ ಒಂದು ಅರಿಬೇಕಿಲ್ಲೋ. ಹ್ಞೂ ಆಯ್ತಾ.
ಟೀಚರ್ ಏನೋ ಏಯ್ ತೋಲೆ ಇದೆ.
ಹಾಂ ನಡಿ, ಹಿಡ್ಕೊಂಡು ನಡಿ.
ತೆಗಿ ಈ ಚಿತ್ರ ತೆಗಿ, ಚಿತ್ರ ತೆಗಿ, ಈ ಚಿತ್ರ ತೆಗಿ. ಹಾ, ಈ ಚಿತ್ರ ತೆಗಿತೀನಿ ನಾ ಈ ಸದ್ಯ. ಬಾಳೆ ಎಲೆ ಎರಡು ತೆಗಿತೀನಿ. ಹ್ಮ್ ಇದ್ರ ಹೆಸರು ಏನು ನೋಡು, ಈ ಎಲಿದು ಹೆಸರು ಏನಿದು? ಜಾಲಬಂದ.
ಜಾಲ ಬಂದ.
ಜಾಲಬಂದ ಎಲೆ ತೆಗಿತೀನಿ ನಾ ಈ ಸದ್ಯ. ಇದೇ ಜಾಲಬಂದ ಎಲೆ ಇದು. ಏನು ಹೇಳ್ರಿ ಇದ್ರ ಇದ್ರದ್ದು ಜಾಲ ಜಾಲ ಐತಲ್ಲ ನೋಡ್ರಿದ, ಜಾಲ ಜಾಲ ಐತಿಲ್ಲ, ಜಾಲ ಬಂದ ಅಂತಾರ.
ಜಾಲ ಬಂದ. ಇಲ್ಲ ಐತಿ ನೋಡ್ರಿ.
ಅಂದ್ರೆ ಜಾಲಿಗತೆ ಐತಿ ನೋಡಿ ಇಲ್ಲಿ. ಮತ್ತೆ ಇಲ್ಲಿ ಟಿಸಲು ಹೊಡೆದೈತಿ, ಇಲ್ಲಿ ಟಿಸಲು ಹೊಡೆದೈತಿ, ಇವೆಲ್ಲ. ಹಾಂ,
ಜಾಲ ಬಂದಿ ಎಲ್ಲೂ ಹಂಗ ಐತ್ರಿ.
ನಾಳ, ನಾಳ ವಿನ್ಯಾಸ
ಇಲ್ಲಿ ನೋಡ್ರಿ ಜಾಲ ಬಂದ.
ಅದೇ. ಇವು ನಾಳ, ಇವು ಇವು ನಾಳಗಳು. ಏನು ಹೇಳ್ರಿ?
ನಾಳ.
ನೀರು, ಆಹಾರ ಎಲ್ಲ ಎಲೆ ಎಲ್ಲ ಭಾಗಕ್ಕೆ ಕಳಿಸುವಂತ ಇವು ಇವು ಹೌದಾ?
ಪೈಪ್ ಇದ್ದಂಗ್ರಿ ಅವ್ರಿ.
ಪೈಪ್ ಇದ್ದಂಗೆ, ಪೈಪ್ ಲೈನ್ ಇದ್ದಂಗೆ.
ಹ್ಞೂ ರೀ.
ಇವೆಲ್ಲ ಜಾಲಗಳು, ಜಾಲ ಇವೆಲ್ಲ ಇವೆಲ್ಲ ಪೈಪ್ ಲೈನ್ ಅಡ್ಡಡ್ಡದಾವಲ್ಲ, ಇವು ಜಾಲ ಬಂದಂತಾರೆ ಇದಕ್ಕೆ.
ಹ್ಞೂ ರೀ. ಹ್ಞೂ ರೀ.
ಹೌದಾ?
ಅಂದ್ರಿ ಜಾಲ ಬಂದಂದ್ರಿ.
ಜಾಲ ಜಾಲ ಐತಿಲ್ಲ, ಇವೆಲ್ಲ ನಾಳಗಳು, ಇವೆಲ್ಲ ಸಣ್ಣ ಸಣ್ಣ ನಾಳಗಳು, ಇವು ದೊಡ್ಡ ದಪ್ಪ ನಾಳಿದು.
ಹ್ಞೂ ರೀ. ನಾಳಗಳು. ದಪ್ಪನ. ಇದು ಒಂದೇ ದೊಡ್ಡ ನಾಳ.
ಮನಿಗೆ ಪೈಪ್ ಲೈನ್ ಹೆಂಗ್ ಬರ್ತೈತಿ? ದೊಡ್ಡ ನಾಳದಿಂದ ಸಣ್ಣ ನಾಳದ್ ಬರ್ತಿಲ್ಲ, ಹಂಗ ಇದು.
ಹಿಂಗ ಹಿಂಗ್ ಮಡಿಚಿ ಊಟ ಪಾಟ
ಈಗ ನೋಡ್ರಿ, ಈಗ ಜಾಲ ಬಂದ ನಾಳ ತೆಗಿತೀನಿ.
ಹೌದು. ಮಳಿ ಬಂದಾಗ.
ಹಾ ನೋಡ್ರಿ, ನೋಡ್ರ ನೋಡ್ರಿ, ಒಂದ್ ನಿಮಿಷ ಹಿಡಿ
ಜಾಲ ಬಂದ.
ನೋಡ್ರಿ. ನಾ ಹೆಂಗೆ ಇಲ್ಲಿ ತೆಗಿತೀನಿ ನೋಡ್ರಿ.
ಹಿಡಿಲಿ ಅಕ್ಷ.
ಫಸ್ಟ್ ನೋಡ್ರಿ, ಫಸ್ಟ್ ನಾ ನಾಳ ತೆಗಿತೀನಿ, ನೋಡ್ತೀರಾ?
ಇದನ್ನ ಇದನ್ನ
ಇದು ಇದು ನಾಳ.
ನಾಳ.
ಏನ್ ಹೇಳ್ರಿ ಇದು?
ನಾಳ.
ನಾಳ.
ಜೂಮ್ ಮಾಡ್ತೀನಿ.
ನಾಳ ಆದ್ಮೇಲೆ ಇವು ಸಣ್ಣ ಸಣ್ಣ ಪೈಪ್, ಇವು ಪೈಪ್ ಲೈನ್, ಇವು
ಪೈಪ್ಲೈನ್.
ಪೈಪ್ ಲೈನ್. ಇವು ಜಾಲ ಬಂದ ನಾಳ. ಇದು ಎಲ್ಲಿ ಒಳಗಿದು?
ಎಲ್ಲಿ ಇದ್ರಿ?
ಎಲ್ಲಿ ಒಳಗೆ, ಹೌದಾ?
ಇವ ಎಲ್ಲಿ ಒಳಗ?
ಇವೆಲ್ಲ ನಾಳಗಳು. ಏನಂಗಾರ ಇವು ಪೈಪ್ ಲೈನ್ ಇದ್ದಂಗೆ ಇವು.
ಹ್ಞೂ ರೀ.
ಇಲ್ಲಿಂದ ಆಹಾರ, ನೀರು ಎಲ್ಲ ಎಲೆಗಳು ಎಲ್ಲ ಭಾಗಕ್ಕೆ ಹೋಗುವಂತ ವ್ಯವಸ್ಥೆ ಇರ್ತೈತಿ. ಹೌದಾ? ಈಗ ಏನ್ ಮಾಡೋಣ? ಹೆಂಗೈತಿ
ಬರ್ರಿ ಆತ್ರಿ.
ಹೆಂಗೈತಿ?
ಬರ್ರಿ ಆತ್ರಿ.
ಹಾ, ಇದು ಜಾಲ ಬಂದ, ಇದು ಇದು ಜಾಲ ಬಂದ ಅಂತಾರ. ಇನ್ನ ಇನ್ನೊಂದೈತಿ, ಇದು ನೋಡ್ರಿ, ಸಮಾಂತರ. ಹೆಂಗೈತಿ ಇದು? ಇದು ಜಾಲ ಇಲ್ಲ, ಬರೀ ಸಮಾಂತರ ಐತಿ ಇದು.
ಸಮಾಂತರ.
ಇದನ್ನ ತೆಗಿತೀನಿ ನಾ ಈಗ, ತಗೋರ ಇಲ್ಲಿ ಹಿಡಿ, ಸಮಾಂತರ ತೆಗಿತೀನಿ ನಾ ಈಗ.
ಬಿಡ್ತಾರೆ ಹೋಗು.
ಸಮಾಂತರ ನಾಳ
ಏ ಸರ್ಲೆ.
ಹಾ ವಿನ್ಯಾಸ ನೋಡು, ಎದ್ರದ್ದು ಇರ್ತೈತಿ ಸಮಾಂತರ
ಸುಮ್ಮಿರ ಮತ್ತು
ನೋಡು.
ಶಿರ್ಷ ಸುಮ್ಮಿರು.
ನೋಡ್ರಿ,
ಇದಕ್ಕೆ ಜಾಲ ಬಂದು ಅಂತಾರೆ.
ಸಮಾಂತರ ಎಲ್ಲೂ ಇದು ಇರುದಿಲ್ಲ, ಇದಕ್ಕ ಜಾಲಿ ಜಾಲಿ ಇರುದಿಲ್ಲ.
ಹ್ಞೂ ರೀ.
ಇಷ್ಟ. ಇದು ಏನಿದು
ಬಾಳೆ ಎಲೆ.
ಹೆಂಗೈತಿ?
ಭಾರಿ ಆತಲ್ರಿ.
ಇದು ಸಮಾಂತರ. ಇದಕ್ಕೆ ಹೆಂಗೈತಿ? ಇವು ನಾಳಗಳು. ಈಗ ಉದಾಹರಣೆಗೆ ಇಲ್ಲಿ ತೊಗೊಂಬರ್ರಿ, ಇದು ನಾಳಗಳು, ನಾಳಗಳದಾವ ಇಲ್ಲಿ ಇಲ್ಲಿ.
ಹ್ಞೂ ರೀ.
ಹಾ, ಬಾಳೆ ಒಳಗೆ ಹಿಂಗಿರುದಿಲ್ಲ, ಬಾಳೆ ಎಲೆ ಒಳಗೆ ಹಿಂಗಿರ್ತದೆ ಸಮಾಂತರ. ಇವು ನಾಳಗಳು ಗಿಡದಿಂದ ಬಂದಂತ ಗಿಡ ಇರ್ತತಿಲ್ಲ,
ಏ ಟೀಚರ್ ಊರು.
ಇವು ದೊಡ್ಡದ್ರ ಇರ್ಲಿ. ಎಲ್ಲಿ ಎಲ್ಲಿ ಇಲ್ಲಿ ನೋಡಿ, ಇಲ್ಲಿ ತೊಗೊಂಬರ, ಸಣ್ಣ ಸೈಪ್ ತೊಗೊಂಬರ. ಹಾ, ಇದು ನೋಡಿ ಸಮಾಂತರ. ಸಮೀಪದಿಂದ ಕಾಣೋದಿಲ್ಲ ನೀ ನೋಡು, ಕಾಣತ್ತಲ್ಲ?
ಹಿಂಗಿಟ್ಟು ಒಂದು ಪೆನ್ಸಿಲ್ ತೊಗೊಂಬರ್ರಿ, ಹಿಂಗ ಹಿಂಗ ಹಿಂಗ.
ಹಿಡಿ ಇದು ಹಿಡಿ, ಇದು ಹಿಡಿ, ಬೇಡ ಕೈಲಿ ತೆಗಿತೀನಿ ಬಿಡಲ್ಲ, ತೆಗಿ.
ಓ ಪೈಯನ್ ಗುಂಡಿ ಚಪಾತಿ ಐತಿ. ಇಲ್ಲ ಇಲ್ಲ.
ಸರಿ ಸರಿ ಸರಿ. ಸಮಾಂತರ ಎಲ್ಲ ಸಮಾಂತರ ಇವು. ಜಾಲ ಐತೇನು ಇದಕ್ಕೆ?
ಇಲ್ರಿ.
ಹಾ, ಜಾಲ ಹಿಂಗ ಇಷ್ಟ ಇಷ್ಟ ವ್ಯತ್ಯಾಸ. ಜಾಲ ಬಂದ ಇದು ಸಮಾಂತರ ನಾಳ, ಇದು ಜಾಲ ಬಂದ ನಾಳ. ಹಂಗಾರ ಈಗ ಹೇಳ್ರಿ, ಜಾಲ ಬಂದ ನಾಳ ಇರುವಂತ ಸಸ್ಯಗಳು ಯಾವ್ಯಾವ ಹಂಗಾರ? ಜಾಲ ಇರುತ್ತ
ಜಾಲ್ರಿ.
ಎಲ್ಲ ಆಹಾರ ಎಲ್ಲ ಇದು ಮಾವಿನ ಎಲಿದು
ಎಲ್ಲ. ಹೌದ್ರಿ, ಅದು ಗೂಲ ಬಂದ ಜಾಲ ಬಂದ
ಇದು ರೀ.
ಜಾಲ ಬಂದ ಮಾವಿನ ಎಲೆ, ನೀರ್ಲ ಎಲೆ ಅದು ಜಾಲ ಬಂದ,
ಇದು ರೀ. ಇದು ಇದು ರೀ.
ಬೇರ್ ತಪ್ಪಲ್ರಿ ಟೀಚರ್.
ಹಾಲು ಮರ ರೀ, ಹಾಲು.
ಆಲದ ಮರ ಅದು ಜಾಲ ಬಂದ, ಬೇವಿನ ತಪ್ಪಲ ಅದು ಜಾಲ ಬಂದ.
ಬೇರ್ ತಪ್ಪಲ್ರಿ.
ಹೌದಾ? ಎಲ್ಲ ಬಾಳೆ ಎಲೆ ಮಾತ್ರ ಸಮಾಂತರ ಇದೆ ನೋಡ್ರಿ.
ಮನೆ ಬಾಳೆ.
ಬಾಳೆ ಎಲೆ, ಹೊಳ್ಳಿ ಕಬ್ಬು ಕಬ್ಬು ಹಾ
ಕಸ ಕಸ ಕಬ್ಬು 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 ಕಾಂಡೆ ಕಾಂಡೆ.
ಕಬ್ಬುರಿ ಕಬ್ಬುರಿ.
ಹಾ ಇವೆಲ್ಲ ಸಮಾಂತರ.
ಸೀತಾಫಲ.